ಗ್ರಾಮದಲ್ಲಿ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಗುರುವಾರ ದೇವಿ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ, ಚಂಡಿಕಾಯಾಗ ಹಾಗೂ ಕಳಸ ಪೂಜೆ ಸೇರಿದಂತೆ ನಾನಾ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಗುರುವಾರ ರಾತ್ರಿಯಿಂದಲೇ ವಿಗ್ರಹ ಪ್ರತಿಷ್ಠಾಪನೆ ಸೇರಿದಂತೆ ನಾನಾ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಶುಕ್ರವಾರ ಗ್ರಾಮದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಿಂದ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದವರೆಗೆ ದೇವಿಯ ಮೂರ್ತಿ ಮೆರವಣಿಗೆ ಜರುಗಿತು. ಮಹಿಳೆಯರು ಪೂರ್ಣ ಕುಂಭದೊಂದಿಗೆ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಶುಕ್ರವಾರ ಬೆಳಗ್ಗೆ ನಾನಾ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಬಳಿಕ ನೂರ ಒಂದು ಪೂರ್ಣ ಕುಂಭದಲ್ಲಿದ್ದ ನೀರಿನಿಂದ ದೇವಿಗೆ ಅಭಿಷೇಕ ಹಾಗೂ ಮಧ್ಯಾಹ್ನ ಅನ್ನ ಪ್ರಸಾದ ಸೇವೆ ಜರುಗಿತು. ಧರ್ಮಾಧಿಕಾರಿ ಗೌಡಗೆರೆ ಜಿಬಿ ಮಲ್ಲೇಶ್ ಕಾರ್ಯಕ್ರಮ ನೇತೃತ್ವ ವಹಿಸಿದ್ದರು. ಶ್ರೀ ಚಾಮುಂಡೇಶ್ವರಿ ಬಸವಪ್ಪ ಜೀರ್ಣೋದ್ಧಾರ ಹಾಗೂ ಸೇವಾ ಸಮಿತಿ ಗಂಗಪ್ಪ ಕುರ್ಬೆಟ್, ಈಶ್ವರ್ ಕೌಜಲಗಿ, ದೇವಸ್ಥಾನ ಸಮಿತಿ ಮುಖ್ಯಸ್ಥ ಮಹಾಂತೇಶ್ ಕೌಜಲಗಿ, ರವಿ ಕುರ್ಬೆಟ್ ಹಾಗೂ ರಾಹುಲ್ ಕೌಜಲಗಿ ಉಪಸ್ಥಿತರಿದ್ದರು.
ಕರುಣಾಂತರಂಗಿತಾಕ್ಷಿ ಧೃತಪಾಶಾಂ.
ಹೋಮಗಳೆಲ್ಲ ಏನು ಹಾಕ್ಬಾರ್ದು. ಹೋಗಿ ಲೈನ್ ಮಾಡಿ, ಲೈನ್ ಮಾಡಿ. ಎಲ್ಲರೂ ಲೈನ್ ನಿಂತ್ಕೋಬೇಕು. ಆ ಕಡೆಗೆ ಹೋಗಿ, ಆ ಕಡೆಗೆ ಹೋಗಿ. ಎಲ್ಲ ಆ ಕಡೆ ಹೋಮದ ಕುಂಡ ದೂರ ಇಟ್ಕೋಬೇಕು. ಲೈನ್ ಮಾಡ್ಕೊ ಹೋಗಿ ಅಮ್ಮ, ಆ ಕಡೆ ಹೋಗಿ. ಎಲ್ಲರೂ ಆ ಕಡೆ ಹೋಗಿ ಹೋಗಿ ಲೈನ್ ಮಾಡ್ಕೊಳ್ಳಿ. ದೂರ ಬರ್ಬೇಕು. ಯಾರು ಹಾಕಂಗಿಲ್ಲ, ಯಾರು ಹಾಕಂಗಿಲ್ಲ. ಎಣ್ಣೆ ಎಲ್ಲ ದೂರ ಹೋಗಿ, ಯಾವ ಹೋಗ್ಬೇಡಿ, ದೂರ ಹೋಗಿ.
ಈ ಕಡೆ ನೋಡಲ್ಲ, ಈ ಕಡೆ ನೋಡ ಸ್ವಲ್ಪ.
ಎಲ್ಲರೂ ಹೇಳಿ, ಎಲ್ಲರೂ ಹಿಂದೆ ನೋಡಿ ಅಮ್ಮ. ಗಲಾಟೆ ಮಾಡಿ ಅಂದ್ರೆ ಜೋರ ಮಾತಾಡ್ತಾರೆ ನೋಡಿ. ಒಂದು ಗಾದೆ ಇದೆ, ಸಂಕಟದ ಇಲ್ಲಿವರೆಗೂ ಜೋರ ಮಾತಾಡ್ತಾ ಇದ್ರಿ, ಗಲಾಟೆ ಗದ್ದಲವನ್ನು ಮಾಡ್ತಾ ಇದ್ರಿ. ನೋಡಿ, ಗುರುಗಳು ಫಸ್ಟ್ ಪ್ರಸಾದ ಕೊಡಿ.
ಆಗ ಹೋಮಕ್ಕೆ ಆಗಲಿ ಇನ್ನೊಂದಕ್ಕೆ ಆಗಲಿ ಪೂಜೆಯಲ್ಲಿ ನಾವು ಆಗ ಸ್ಥಾನಮಾನ ಅಭಿವೃದ್ಧಿ ಪೂರ್ವಕ ಪುಣ್ಯಕ್ಷೇತ್ರ ಸದಾಕಾಲ ಭಕ್ತರ ಇಷ್ಟಾರ್ಥ ಕಾರ್ಯಸಿದ್ಧಿ ಜಗನ್ಮಾತಾ ಅಸ್ಯ ನೂತನ ಶಿವಲಿಂಗ ಪ್ರತಿಷ್ಠಾಪನಾ.
ಕೀರ್ತಿ ಸ್ಥಾನಮಾನ ಅಭಿವೃದ್ಧಿ ಪೂರ್ವಕ ಪುಣ್ಯಕ್ಷೇತ್ರ ಸದಾಕಾಲ ಭಕ್ತರ ಇಷ್ಟಾರ್ಥ ಕಾರ್ಯಸಿದ್ಧಿ ಜಗನ್ಮಾತಾ ಅಸ್ಯ ನೂತನ ಶಿವಲಿಂಗ
ಗಟ್ಟಿ ಮೇಳ ಹೊಡಿಬೇಕು ಜೋರ್. ಓಂ ಪೂರ್ಣಾವತಿಮತ್ತಮಂ ಜುಹಾದೆ ಪೂರ್ಣಾವತಿಂ ಸರ್ವಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ.
ಸರಿ ಸರಿ.
ಶಿವಸಾಂಭವೇ ನಮಃ ಪಾರ್ವತೀಪತೆ ಹರ ಹರ ಮಹಾದೇವ.
ಪಾರ್ವತಿ
ಸಹಸ್ರಂ ಸಹಸ್ರಶಿರುಷಃ ಪುರುಷಃ ಸಹಸ್ರಾಕ್ಷ ವಿಶ್ವತೋ ರುತ್ವಾ ಅತ್ಯತಿಷ್ಠ ದಶಾಂಗುಲಂ ಸರ್ವಾನ್ ಉತಾಮೃತತ್ವಶೇಷಾನಃ ಯದನ್ನೇನಾತಿರೋಹತೆ ಏತಾವಾನಸ್ಯ ಮಹಿಮಾ ಅತೋ ಜಾಯಾಗಂಸ ಪುರುಷಃ ಪಾದೋऽಸ್ಯೇಹಾಭವಾತ್ ಪುನಃ ತತೋ ವಿಶ್ವನ್ಯಕ್ರಾಮತ ಶಾಸನಾನಶನೆ ಅಭೇ ತಸ್ಮಾದ್ವಿರಾಡಜಾಯತ ವಿರಾಜೋ ಅಧಿಪುರುಷಃ ಸ ಜಾತೋ ಅದ್ಯರಶ್ಚತ ಪಶ್ಚಾದ್ಭೂಮಿಮತೋ ಪುನಃ ಯತ್ಪುರುಷೇಣ ಹವಿಷಾ ದೇವಾಯಜ್ಞಮತನ್.
ನಮಸ್ಕಾರ ಎಲ್ಲರಿಗೂ. ಆ, ನೀವ್ ಈಗಾಗ್ಲೇ ನೋಡಿರ್ಬೋದು, ಚಾಮುಂಡೇಶ್ವರಿ ದೇವಸ್ಥಾನ ಈಗ ಇವ್ರು ಹೊಸದಾಗಿ ಮತ್ತೊಮ್ಮೆ ಉದ್ಘಾಟನೆ ಮಾಡಿದ್ರ, ಹೊಸ ಮೂರ್ತಿ ಸ್ಥಾಪನೆ ಮಾಡಿದ್ರ. ಎಷ್ಟೋ ಮಂದಿ ನಾವು ಚಾಮುಂಡೇಶ್ವರಿ ದೇವಿ ಸಲುವಾಗಿ ಮೈಸೂರ್ ತನಕ ಹೋಗ್ತೀವಿ. ಆಮೇಲೆ ಗೌಡಗೆರೆ ಒಳಗಡೆ ನಾವೇನ್ ಫಸ್ಟ್ ಟೈಮ್ ನಾವು ಚಾಮುಂಡೇಶ್ವರಿಗೆ ಹೋಗಿದ್ವಲ್ಲ, ಅಷ್ಟು ದೂರ ಖರ್ಚು ಮಾಡ್ಕೊಂಡು ಹೋಗೋ ಬದ್ಲಿ ನಾವ್ ಮರಕುಂಬಿ ಒಳಗಡೆ ಏನ್ ಮಾಡೇವ ಅಂದ್ರೆ, ಅದ ದೇವಿ ಅವ್ರದೇನ್ ಮೇನ್ ಗುಡಿ ಐತಲ್ಲ, ಅವ್ರನ್ನ ಇಲ್ಲಿ ಗುಡಿ ಸ್ಥಾಪನೆ ಮಾಡ್ಯಾರ. ಅಷ್ಟೆಲ್ಲಾ ಖರ್ಚು ಮಾಡ್ಕೊಂಡು ಅಲ್ಲಿ ಹೋಗೋ ಬದ್ಲಿ ನೀವ್ ಎಲ್ಲಿ ಬರ್ಬೋದು. ಯಾಕಂತಂದ್ರೆ ನೀವ್ ಎಲ್ಲೋ ಕಡೆ ಹೋಗ್ತೀರಿ, ಮೂವತ್ ನಲ್ವತ್ ಸಾವಿರ ರೂಪಾಯಿಗಟ್ಲೆ ಖರ್ಚು ಮಾಡ್ತೀರಿ, ಹೋಮ ಮಾಡಿಸ್ತೀರಿ, ಅದಿದ್ ಮಾಡಿಸ್ತೀರಿ, ಅದೆಲ್ಲ ಏನೂ ಜರೂರತ್ತಿಲ್ಲ. ಇಲ್ಲಿ ನೀವು ಚಾಮುಂಡೇಶ್ವರಿ ಗುಡಿಗೆ ಬರ್ರಿ, ನಿಮ್ಗೆ ಏನಾಯ್ತಲ್ಲ ಅದನ್ನ ಬೇಡ್ಕೋರಿ, ನಿಮ್ ದೇವಿ ಅದನ್ನೆಲ್ಲ ನಾನು ಈಡೇರಿಸ್ಕೊಡ್ತಾಳ. ಇಲ್ಲಿ ಶ್ರೀಚಕ್ರ ಕೂಡ ಸ್ಥಾಪನೆ ಮಾಡಿದ್ದಾರೆ. ಶ್ರೀಚಕ್ರ ಅಂದ್ರೆ ಏನಂತಂದ್ರ, ನಿಮ್ಗೆ ಏನಾರ ಏನ್ ಶತ್ರು ದೋಷ ಇತ್ತಂತಂದ್ರ, ಇಲ್ಲ ಮತ್ತು ಬೇರೆ ಎದ್ರದರ ಪ್ರಾಬ್ಲಮ್ ಇತ್ತಂದ್ರ, ನೀವು ಬರೀ ಬಂದ್ ಬೇಡ್ಕೊಂಡ್ರೆ ಸಾಕು. Because ಶ್ರೀಚಕ್ರ ಎಲ್ಲಾ ಕಡೆ ಸಿಗೋದಿಲ್ಲ. ನೀವು ಶ್ರೀಚಕ್ರ ಇಲ್ಲಿ ಬಂದ್ ನೀವು ಸ್ವಲ್ಪ ನೀವು ನಿಮ್ದು ಏನ್ ಇರ್ತೈತಲ್ಲ ಅದ್ ನೀವು ಬೇಡ್ಕೊಂಡ್ರೆ ಸಾಕು, ಅದನ್ನೆಲ್ಲಾ ದೇವಿ ನೆರವೇರಿಸಿ ಕೊಡ್ತಾಳೆ.